ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ರಮ್ಯಾ. ಇವತ್ತಿನ ಒಂದು ವಿಡಿಯೋದಲ್ಲಿ ನಮ್ಮ ಕೊಳ್ಳೇಗಾಲದಲ್ಲಿ ಯಾವ ರೀತಿ ನಾವು ಮಾರಿ ಹಬ್ಬನ ಆಚರಣೆ ಮಾಡ್ತೀವಿ ಅನ್ನೋದು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಹಾಗೆ ನನ್ನ ಚಾನಲ್ನ ಯಾರು ನೋಡ್ತಿದ್ದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾವು ತಂಬಿಟ್ಟು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನಾನಿಲ್ಲಿ 3 ಲೋಟದಷ್ಟು ನಾನು ಅಕ್ಕಿನ ತೊಗೊಂಡಿದ್ದೀನಿ. ಇದು ಸ್ಟೋರಲ್ಲಿ ಕೊಡ್ತಾರಲ್ಲ ಆ ಅಕ್ಕಿ, ದೋಸೆ ಅಕ್ಕಿ ಅಂತಾರಲ್ಲ, ಆ ಅಕ್ಕಿನ ನೆನೆಸ್ಕೊತಾ ಇದ್ದೀನಿ. ನೀಟಾಗಿ ಇದನ್ನು ಒಂದು 5-6 ಸಲ ನಾವು ತೊಳೆದು ಒಂದು 2 ಅವರ್ ನಾವು ನೆನೆ ಹಾಕೋಬೇಕಾಗುತ್ತೆ. ಈ ರೀತಿ ನೀಟಾಗಿ ತೊಳೆದು ನಾನಿವಾಗ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ನೀಟಾಗಿ ಕಾಣಿಸ್ತಿದೆ. ಒಂದು 5-6 ಸಲಿನಾದರೂ ನಾವು ಅದು ಅಕ್ಕಿನ ತೊಳ್ಕೊಬೇಕಾಗುತ್ತೆ. ನೆಕ್ಸ್ಟು ನಾನು ಒಂದು 3 ಲೋಟ ಅಕ್ಕಿಗೆ 5 ಅಚ್ಚು ಬೆಲ್ಲನ ತೊಗೊಂಡಿದ್ದೀನಿ. ಇದನ್ನು ನಾವು ಪಾಕ ಮಾಡಿಕೊಂಡು ತಂಬಿಟ್ಟನ್ನ ಮಾಡ್ಕೋತೀವಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೆಕ್ಸ್ಟ್ ಇಲ್ಲಿ ನಂದು 2 ಅವರ್ ಆಗಿದೆ. ಅಕ್ಕಿ ನೆನೆಸಿ 2 ಅವರ್ ಆಗಿದೆ. ಇದನ್ನು ನೀಟಾಗಿ ಇಷ್ಟು ನೆಂತಿದ್ರೆ ಸಾಕಾಗುತ್ತೆ. ನೋಡಿ, ಇಷ್ಟಾಗಿದರೆ ಸಾಕು. ನೆಕ್ಸ್ಟ್ ಇದನ್ನು ನಾನು ಒಂದು ಸೋಸೋ ಪಾತ್ರೆಯಲ್ಲಿ, ಬಸಿಯೋ ಪಾತ್ರೆಯಲ್ಲಿ ನಾನೀಗ ಇದನ್ನು ನೀಟಾಗಿ ಅಕ್ಕಿನೆಲ್ಲ ಬಸ್ಕೊಬಿಡ್ತೀನಿ. ಸ್ವಲ್ಪನೂ ನೀರಿರಬಾರ್ದು, ಆ ರೀತಿ ನೀಟಾಗಿ ಸೋದಿಸ್ಕೊಂಡು ನಾವು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟಿರಬೇಕು, ಒಂದು 5 ನಿಮಿಷ ಹಾಗೆ ಬಿಟ್ಟಿರಬೇಕು. ನೆಕ್ಸ್ಟು ಒಂದು ಟೇಬಲ್ ಮೇಲೆ ಈ ರೀತಿ ಕಾಟನ್ ಬಟ್ಟೆ, ಪಂಚೆ ಏನಾರು ಇರುತ್ತಲ್ವ, ಒಂದು ಟವಲ್ ಏನಾದರೂ ಇರುತ್ತಲ್ವ, ಅದರಲ್ಲಿ ಹಾಸ್ಬಿಟ್ಟು ಈ ಥರ ನೀಟಾಗಿ ಇದನ್ನು ನಾವು ಒಣಗಿಸೋದಕ್ಕೆ ಸ್ವಲ್ಪ ಬಿಡಬೇಕಾಗುತ್ತೆ. ಹಾಗೆ ಇದನ್ನು ಫ್ಯಾನ್ ಗಾಳೀಲಿ ನಾವು ಆರಿಸ್ಕೋಬೇಕು. ಬಿಸಿಲಲ್ಲೇನು ಒಣಗಿಸೋ ಅವಶ್ಯಕತೆ ಇಲ್ಲ. ಸ್ವಲ್ಪ ನೀರೆಲ್ಲ ಡ್ರೈ ಆಗಬೇಕು, ಹಾಗಾಗಿ ಇದನ್ನು ಸ್ವಲ್ಪ ಒಣಗಿಸ್ಕೋಬೇಕಾಗುತ್ತೆ. ನೀರು ಟೇಬಲ್ ಇಲ್ಲ ಅಂದರೂ ಕೆಳಗಡೆ ಚಾಪೆ ಹಾಸಿ ಈ ರೀತಿ ಬಟ್ಟೆನ ಹಾಕಿ ಫ್ಯಾನ್ ಗಾಳಿ ಕೆಳಗಡೆ ನಾವು ಒಣಗಿಸ್ಕೋಬೋದು. ಈ ರೀತಿ ಫ್ಯಾನ್ ಹಾಕಿ ನೀಟಾಗಿ ಈ ರೀತಿ ಒಣೆ ಹಾಕ್ಬಿಟ್ಟು ನಾವು ಮಾಡ್ಕೋಬೋದು. ನೆಕ್ಸ್ಟು ನಾನಿಲ್ಲಿ ಸ್ಟವ್ಗೆ ಪೂಜೆ ಮಾಡ್ಕೋತಾ ಇದ್ದೀನಿ. ಅರಿಶಿನ, ಕುಂಕುಮ, ಹೂವು ಇಟ್ಟು ನಾನಿಲ್ಲಿ ಪೂಜೆ ಮಾಡ್ಕೋತೀನಿ. ಹಾಗೆ ನಾವಿಲ್ಲಿ ಪೌಡ್ರು ಮಾಡ್ಕೋಬೇಕಲ್ವ ಅಕ್ಕಿನ, ಹಾಗಾಗಿ ನಾನಿಲ್ಲಿ ಮಿಕ್ಸಿಗೂ ಕೂಡ ಪೂಜೆ ಮಾಡ್ಕೋತಾ ಇದ್ದೀನಿ ಅರಿಶಿನ ಕುಂಕುಮ ಇಟ್ಟು. ನಾವು ಪ್ರತಿಯೊಂದು ಒಂದು ಹಬ್ಬಗೆ ಏನಾದ್ರು ಪ್ರಸಾದ ಮಾಡಬೇಕಾದ್ರೆ ಈ ರೀತಿಯೇ ಮಾಡೋದು. ಹಾಗೆ ತುಂಬ ಮಾರಮ್ಮಗೆ ತುಂಬ ಮಡಿಯಿಂದ ಮಾಡಬೇಕಾಗುತ್ತೆ, ಅದಕ್ಕೆ ನೀಟಾಗಿ ಶುದ್ಧವಾಗಿ ಮಾಡಬೇಕು. ನೆಕ್ಸ್ಟು ಒಂದು ಜಾರನ್ನು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಹುಣಸೆ ಹಣ್ಣಿನ ತೊಳೆದು ಒಳಗಡೆ ಎಲ್ಲ ತೇವ ಇರುತ್ತಲ್ವ, ಹಾಗೆ ಈ ರೀತಿ ಮಡಿ ಬಟ್ಟೆಯಲ್ಲಿ ನಾವು ಒರೆಸ್ಕೋಬೇಕಾಗುತ್ತೆ. ಕೆಲವರು ಏನಾದ್ರು ಜಾಸ್ತಿ ಮಾಡಬೇಕಾದ್ರೆ, ಜಾಸ್ತಿ ಪ್ರಮಾಣದಲ್ಲಿ ಮಾಡಬೇಕಾದ್ರೆ ಮಿಲ್ಗೂ ಕೂಡ ಹಾಕಿಸ್ಕೋತಾರೆ. ಆದರೆ ನಾವು ಕಮ್ಮಿ ಪ್ರಮಾಣದನ್ನ ಮಾಡೋದ್ರಿಂದ ನಾವು ಈ ರೀತಿ ಮಿಕ್ಸಿಗೆ ಹಾಕಿ ನಾವು ಪೌಡ್ರನ್ನ ಮಾಡಿಕೊಂಡು ತಂಬಿಟ್ಟನ್ನ ರೆಡಿ ಮಾಡ್ಕೋತೀವಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಆದರೆ ನಮಗೆ ಯಾವ ರೀತಿ ಬರುತ್ತೆ ನಾವು ಆ ರೀತಿಯೇ ಮಾಡೋದು.
ಹಾಗೆ ಇಲ್ಲಿ ನಾವು ಜ್ಯೋತಿ ಹಚ್ಚೋದಕ್ಕೋಸ್ಕರ ದೀಪ ಹಚ್ತಾರೆ. ಜ್ಯೋತಿ ಅಂದರೆ ದೀಪ, ತಂಬಿಟ್ಟಿಗೆ ಮೇಲ್ಗಡೆ ಒಂದು ದೀಪನ ಹಚ್ತಾರಲ್ವ, ಅದಕ್ಕೋಸ್ಕರ ನಾನಿಲ್ಲಿ 2 ತುಪ್ಪದ ಬತ್ತಿನ ತೊಗೊಂಡಿದ್ದೀನಿ. ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ನೆನೆಸ್ಕೊಬಿಡ್ತಾ ಇದ್ದೀನಿ. ಇದು ನೆಕ್ಸ್ಟು ನಾವು ತಂಪನ್ನು ಮಾಡಬೇಕಾದ್ರೆ ಜ್ಯೋತಿನ ಹಚ್ಕೊಂಡು ಹೋಗ್ಬೇಕಲ್ವ, ಹಾಗಾಗಿ ಈ ರೀತಿ ನಾನು 2 ದೀಪದ ಬತ್ತಿನ ನೋಡಿ ಈ ರೀತಿ ನಾವು ನೆನೆಸಿ ಇಟ್ಕೊಂಡ್ರೆ ನಾವು ಪೂಜೆಗೆ ಹೋಗೋ ಟೈಮಲ್ಲಿ ಇದನ್ನು ತಂಪಿಗೆ ಜ್ಯೋತಿನ ಮಾಡಿ ಹಾಕಿ ನಾವು ಹೋಗ್ಬೋದು. ನೆಕ್ಸ್ಟ್ ಇಲ್ಲಿ ನಾನು ದೊಡ್ಡದೊಂದು ತಟ್ಟೆನ ತೊಗೊಂಡಿದ್ದೀನಿ. ಅಕ್ಕಿನ ಒಂದ್ರಿ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಒಂದ್ರಿನ ನೀಟಾಗಿ ತೊಳೆದು ಮಡಿ ಬಟ್ಟೆಯಿಂದ ಒರೆಸಿ ನಾನು ಇಟ್ಕೋತಾ ಇದ್ದೀನಿ. ನೆಕ್ಸ್ಟು ಅಕ್ಕಿ ನೋಡಿ ಇಷ್ಟು ಒಣಗಿದೆ. ಇಷ್ಟು ಒಣಗಿದರೆ ಸಾಕು. ತುಂಬ ಡ್ರೈ ಆಗಿರಬೇಕು, ಸ್ವಲ್ಪನೂ ನೀರಿರಬಾರ್ದು. ಇಷ್ಟು ಇದ್ದರೆ ಸಾಕಾಗುತ್ತೆ. ನೆಕ್ಸ್ಟ್ ಇದನ್ನು ನಾನು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಅಕ್ಕಿನ ನೀಟಾಗಿ ಪೌಡ್ರು ಥರ ಮಾಡ್ಕೊಬಿಡ್ತೀನಿ. ನೋಡಿ, ಈ ಥರ ನೀಟಾಗಿ ಪೌಡ್ರು ಮಾಡ್ಕೊಬಿಡ್ಬೇಕಾಗುತ್ತೆ. ಇಷ್ಟಾಗಿದರೆ ಸಾಕು. ಇದನ್ನು ನೀಟಾಗಿ ಒಂದ್ರಿ ಮಾಡ್ಕೊಬಿಡೋಣ. ಈ ರೀತಿ ಹಾಕ್ಕೊಂಡು ನೀಟಾಗಿ ಒಂದ್ರಿ ಮಾಡ್ಕೊಬಿಡಬೇಕು. ಲಾಸ್ಟಲ್ಲಿ ತರಿ ತರಿಯಾಗಿ ಬರುತ್ತಲ್ವ ಅಕ್ಕಿನ, ಅದನ್ನು ಮತ್ತೆ ಇದಕ್ಕೆ ಸೇರಿಸ್ಕೊಂಡು ನಾವು ಪೌಡ್ರು ಮಾಡ್ಕೋಬೋದು. ಲಾಸ್ಟಲ್ಲಿ ಅಕ್ಕಿ ನುಚ್ಚು ಉಳಿದಿರುತ್ತಲ್ಲ, ಅದನ್ನು ಜಾರಿಗೆ ಸೇರಿಸ್ಕೊಂಡು ಮತ್ತೆ ಅದಕ್ಕೆ ಸ್ವಲ್ಪ ಅಕ್ಕಿನ ಸೇರಿಸಿ ಇನ್ನೊಂದು ಸ್ವಲ್ಪ ಅಕ್ಕಿನ ಸೇರಿಸ್ಕೊಂಡು ನಾವು ಮತ್ತೆ ಅದೇ ಥರ ಪೌಡ್ರು ಮಾಡಿಕೊಂಡು ಮತ್ತೆ ಅದೇ ಥರ ನಾವು ಹುಂದ್ರಿ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು 4 ಸಲ ಈ ಥರ ಮಾಡಿಕೊಂಡೆ. ನೆಕ್ಸ್ಟು ಆಗಿದೆ ಎಲ್ಲ ಕಂಪ್ಲೀಟು ಫುಲ್ಲು ಎಲ್ಲ ಪೌಡ್ರು ಮಾಡ್ಕೊಂಡಾಗಿ ಈ ರೀತಿ ನಾವು ಸ್ವಲ್ಪ ಪ್ರೆಸ್ ಮಾಡಿ ಈ ರೀತಿ ಬಿಟ್ಬಿಡಬೇಕು. ಸ್ವಲ್ಪ ಅದಾಗಿ ಹಾಗೆ ಇರಲಿ. ನೆಕ್ಸ್ಟು ನಾನು ಸ್ಟವ್ಗೆ ಪೂಜೆ ಮಾಡ್ಕೋತೀನಿ. ಇವಾಗ ಮಾರಮ್ಮನಿಗೆ ತುಂಬಾ ಒಂದು ಮಡಿಯಿಂದ ಮಾಡಬೇಕಾಗುತ್ತೆ. ಹಾಗಾಗಿ ನಾವು ಈ ರೀತಿ ನೀಟಾಗಿ ಪ್ರತಿಯೊಂದು ಪಾತ್ರೆಗಳನ್ನು ಹುಣಸೆ ಹಣ್ಣಿಂದ ತೊಳ್ಕೊಂಡು ನಾವು ಈ ರೀತಿ ಸ್ಟವ್ಗೆಲ್ಲ ಪೂಜೆ ಮಾಡಿ ಪಾಕ ಮಾಡ್ಕೋಬೇಕಲ್ವ, ಹಾಗಾಗಿ ನಾವು ಸ್ಟವ್ಗೆಲ್ಲ ಪೂಜೆ ಮಾಡಿ ಮಾಡ್ಕೋತೀವಿ. ನೆಕ್ಸ್ಟು ನಾನಿಲ್ಲಿ 5 ಅಚ್ಚು ಬೆಲ್ಲಗೆ ಒಂದು ಮುಕ್ಕಾಲು, ಒಂದು ಚಿಕ್ಕ ಲೋಟದಲ್ಲಿ ಮುಕ್ಕಾಲು ಲೋಟದಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ಸ್ವಲ್ಪ ಬೆಲ್ಲನೆಲ್ಲ ಕರಗಿಸ್ಕೊಂಡು ಪಾಕನ ಮಾಡ್ಕೊಬಿಡ್ತೀನಿ.
ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಒಂದು ಈ ರೀತಿ ಪ್ರಸಾದನ ಮಾಡಬೇಕಾದ್ರೆ ಸ್ಟವ್ಗೆಲ್ಲ ಪೂಜೆ ಮಾಡಿನೇ ನಾವು ಪ್ರಸಾದನ ಮಾಡಿಕೊಡೋದು. ನೆಕ್ಸ್ಟ್ ಇದು ಬೆಲ್ಲನ ಕರಗ್ತಾ ಇದೆ. ಈ ರೀತಿ ನೀಟಾಗಿ ಕರಗಿಸ್ಕೊಡ್ಬೇಕಾಗುತ್ತೆ. ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಕೆಲವರು ಬೆಲ್ಲನ ಕುಟ್ಟಿ ಅಕ್ಕಿನ ಪೌಡ್ರು ಮಾಡ್ಕೊಂಡು ಸೇರಿಸ್ಕೊಂಡು ಮಾಡ್ತಾರೆ, ಹಂಗೂ ಮಾಡ್ಕೋಬೋದು. ಈ ರೀತಿ ಪಾಕ ಮಾಡಿ ಕೂಡ ಮಾಡ್ಬೋದು. ಆದರೆ ಪಾಕ ಮಾಡಿ ಮಾಡೋದ್ರಿಂದ ದೇವ್ರಿಗೆ ತುಂಬಾ ಇಷ್ಟ ಅಂತ ಹೇಳ್ತಾರೆ. ಈ ರೀತಿ ಪಾಕ ನೀರಿಗೆ ಹಾಕಿದಾಗ ನೀರಿಗೆ ಹರಡ್ಕೋಬಾರ್ದು. ಈ ರೀತಿ ಅದೇ ಥರ ಒಂಥರ ಗುಪ್ಪಾಗಿ ಕುತ್ಕೊಂಡ್ರೆ ಪಾಕ ಸ್ವಲ್ಪ ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗಿದೆ ಅಂತ. ಇಷ್ಟ ಆಗಿದರೆ ಸಾಕು. ಇದೊಂದು ಸ್ವಲ್ಪ ಹೇಳಬೇಕು ಅಂದರೆ ಕಜ್ಜಾಯ ಮಾಡ್ತೀವಿ ನೋಡಿ, ಆ ರೀತಿಯೇ ಬರೋದು ಸ್ವಲ್ಪ. ಆದರೆ ಇದನ್ನು ನಾವು ಗಟ್ಟಿಯಾಗಿ ಕಲಿಸ್ಕೋಬೇಕಾಗುತ್ತೆ. ನೆಕ್ಸ್ಟು ಇದನ್ನು ಪೌಡ್ರ್ ಮಾಡ್ಕೊಂಡಿರುವಂಥ ಅಕ್ಕಿ ಪೌಡ್ರನ್ನ ನೀಟಾಗಿ ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವೀಗ ಸೋದಿಸೋದ್ರಲ್ಲಿ ನಾನು ಸೋಸ್ಕೊತೀನಿ. ಯಾಕೆಂದರೆ ಇದರಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಕಲ್ಲು ಮಣ್ಣಿರುತ್ತೆ, ಹಾಗಾಗಿ ನಾನಿಲ್ಲಿ ಸೋದಿಸ್ಕೊತಾ ಇದ್ದೀನಿ. ನೀಟಾಗಿ ಈ ಥರ ಸೋದಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ನಾವು ಹಸಿಟ್ಟನ್ನ ಹಾಕಿ ಕಲಿಸ್ಕೋಬೇಕಾಗುತ್ತೆ. ಎಲ್ಲದಕ್ಕೂ ಪೂರ್ತಿ ಹಾಕ್ಕೊಂಡು ಮೊದಲೇ ಕಲಿಸ್ಕೋಬಾರ್ದು. ಈ ರೀತಿ ಸ್ವಲ್ಪ ಸ್ವಲ್ಪನೇ ನಾವು ಹಾಕ್ಕೊಂಡು ಕಲಿಸ್ಕೊಳ್ಳೋದ್ರಿಂದ ಸ್ವಲ್ಪ ಪರ್ಫೆಕ್ಟಾಗಿಯೇ ತಂಬಿಟ್ಟು ಮಾಡ್ಬೋದು ಅಂತಲೇ ಹೇಳ್ತೀನಿ. ನೀಟಾಗಿ ಈ ರೀತಿ ಸ್ವಲ್ಪ ಸ್ವಲ್ಪನೇ, ಸ್ವಲ್ಪ ಪಾಕ ತಣ್ಣಗಾದ್ಮೇಲೆ ನಾವು ಹಾಕೋಬೇಕಾಗುತ್ತೆ. ಬಿಸಿ ಇದ್ದಾಗ ಹಾಕೋಬೇಡಿ, ಯಾಕೆಂದರೆ ಕಲಸೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ರೀತಿ ಸ್ವಲ್ಪ ಎಲ್ಲ ತಣ್ಣಗಾದ್ಮೇಲೆ ಮಾಡ್ಕೋಬೋದು. ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಮಾಡ್ತಾರೆ. ನಮ್ಮ ಮನೇಲಿ ಈ ರೀತಿ ಮಾಡ್ತೀವಿ ನಾವು. ನಮ್ಮ ಅತ್ತೆ ಮನೆ ಕಡೆಯಿಂದನೂ ಇದೇ ರೀತಿ ಪಾಕ ಮಾಡಿ ಮಾಡುವಂಥ ಒಂದು ರೂಢಿ ಇದೆ. ಹಾಗೆ ನಮ್ಮ ತಂದೆ ತಾಯಿ ಮನೆಯಲ್ಲೂ ಅಷ್ಟೇ, ನಾವು ಇದೇ ಥರ ಪಾಕನ ಮಾಡಿಕೊಂಡು ದೇವ್ರಿಗೆ ತಂಬಿಟ್ಟನ್ನ ಮಾಡ್ತಾಯಿದ್ದಿದ್ದು. ಹಾಗಾಗಿ ನಾವು ಪ್ರತಿ ವರ್ಷವೂ ಇದೇ ಥರ ನಾವು ಮಾಡಿಕೊಂಡು ಪೂಜೆನ ಮಾಡ್ತೀವಿ. ಈ ರೀತಿ ನೀಟಾಗಿ ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಗಟ್ಟಿಯಾಗಿ ನಾವು ಕಲಿಸ್ಕೋಬೇಕಾಗತ್ತೆ. ಯಾಕೆಂದರೆ ತೆಳ್ಳಗಾಗೋ ಚಾನ್ಸಸ್ ಇರುತ್ತೆ. ನಾವು ಆದಷ್ಟು ನೋಡಿಕೊಂಡು ಸೇರಿಸ್ಕೊಂಡು ಇದೇ ರೀತಿ ಪೌಡ್ರನ್ನ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ತೆಳ್ಳಗೆ ಆಗಿಬಿಟ್ಟು ಸ್ವಲ್ಪ ಒಂದು ತಂಬಿಟ್ಟು ನೀಟಾಗಿ ಬರೋದಿಲ್ಲ. ಹಾಗಾಗಿ ನೋಡಿ ಈ ರೀತಿ ನಾವು ಮಾಡ್ಕೋಬೇಕು. ಮಧ್ಯದಲ್ಲಿ ಒಂದು ಹೋಲನ್ನ ಮಾಡಬೇಕು. ಯಾಕೆಂದರೆ ಇದನ್ನು ಜ್ಯೋತಿ ಹಚ್ಚೋದಕ್ಕೋಸ್ಕರ ದೀಪನ ಹಚ್ತಾರಲ್ಲ, ಅದಕ್ಕೋಸ್ಕರ ಈ ರೀತಿ ನಾವು ಮೊದಲೇ ಈ ರೀತಿ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಈಗ ನಾನು ಒಂದು ರೆಡಿ ಆಗಿದೆ, ಒಂದು ಪ್ಲೇಟ್ಗಾಗಿ ಇಟ್ಕೋತಾ ಇದ್ದೀನಿ. ನೆಕ್ಸ್ಟು ಇನ್ನೊಂದು ತಂಬಿಟ್ಟನ್ನ ಮಾಡ್ಕೋತಿದ್ದೀನಿ. ಮಾರಮ್ಮಗೆ ಎರಡು ಜೋಡಿ ತಂಬಿಟ್ಟನ್ನ ನಾವು ಕೊಡಬೇಕಾಗುತ್ತೆ. ಜೋಡಿ ತಂಪು ಅಂತ ಹೇಳ್ತಾರೆ. ನಾವು ನೀಟಾಗಿ ಮತ್ತೊಂದು ಅದೇ ಸೈಜಲ್ಲಿ ನಾವು ಈಗ ಮಾಡ್ಕೋಬೇಕು. ಇದಕ್ಕೂ ಅಷ್ಟೇ ಸ್ವಲ್ಪ ಸ್ವಲ್ಪನೇ ನಾವು ಸೇರಿಸ್ಕೊಂಡು ಇನ್ನೊಂದು ತಂಬಿಟ್ಟು ನಾವು ಮಾಡ್ಕೋಬೇಕು. ನೋಡ್ಕೊಂಡು ಕಲಿಸ್ಕೋಬೇಕಾಗುತ್ತೆ, ಇಲ್ಲಾಂದರೆ ತೆಳ ಆಗಿಬಿಟ್ರೆ ಸ್ವಲ್ಪ ನೀಟಾಗಿ ತಂಪು ಬರೋದಿಲ್ಲ, ಎಲ್ಲ ಕರ್ಗೋಗ್ಬಿಡುತ್ತೆ. ಹಾಗಾಗಿ ನಾವು ಕರೆಕ್ಟಾಗಿ ಸ್ವಲ್ಪ ಗಟ್ಟಿಯಾಗಿ, ಪರವಾಗಿಲ್ಲ, ಗಟ್ಟಿಯಾಗೇ ಕಲಿಸ್ಕೋಬೋದು, ಏನಿಲ್ಲ. ಈ ರೀತಿ ನೀಟಾಗಿ ಅದನ್ನು ಸ್ವಲ್ಪ ತಟ್ಕೊಂಡು ಈ ರೀತಿ ಮಾಡ್ಕೋಬೇಕು.
ನೋಡಿ, ಈಗ ಎರಡನೇ ತಂಪು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೂ ಅಷ್ಟೇ ಮಧ್ಯೆ ಒಂದು ಸ್ವಲ್ಪ ಹೋಲ್ನ ಮಾಡಿಕೊಂಡು ಜ್ಯೋತಿ ಹಸೋದಕ್ಕೋಸ್ಕರ ದೀಪ ಹಚ್ತೀವಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡಿ ಫಸ್ಟೇ ನಾವು ರೆಡಿ ಮಾಡಿ ಇಟ್ಕೋಬೇಕು. ಈಗ ಎರಡು ತಂಪು ರೆಡಿಯಾಗಿದೆ. ನೆಕ್ಸ್ಟ್ ಉಳಿದಿರುವಂಥದ್ದಕ್ಕೆ ನಾವು ಮಿಕ್ಕಿರುವಂಥ ಪಾಕನ ಹಾಕಿ ಮತ್ತು ಇದನ್ನು ಸ್ವಲ್ಪ ಅದನ್ನು ಕಲಿಸ್ಕೊಂಡು ದೇವ್ರಿಗೆ ಒಂದು ಎರಡು ಪಿಡ್ಚೆ ಥರ ಈ ರೀತಿ ಕಟ್ಟಿ ಕೊಡಬೇಕಾಗುತ್ತೆ. ಅದನ್ನು ಮಾತ್ರ ಅವರು ದೇವಸ್ಥಾನದಲ್ಲಿ ಎತ್ಕೋತಾರೆ, ಅದಕ್ಕೋಸ್ಕರ ನಾವು ಈ ರೀತಿ ಕಟ್ಟಿ ಹಾಕಬೇಕಾಗುತ್ತೆ. ಮಿಕ್ಕಿದ್ದೆಲ್ಲ ಉಂಡೆ ಮಾಡಿ ಮನೆಯಲ್ಲೇ ಇಟ್ಕೋಬೇಕು ಅಷ್ಟೇ. ನೆಕ್ಸ್ಟು ಇದಕ್ಕೆ ಅರಿಶಿನ ಕುಂಕುಮನ ಇಟ್ಟು ನಾನು ದೇವಸ್ಥಾನಕ್ಕೆ ತೊಗೊಂಡು ಹೋಗ್ಬೇಕಲ್ವ, ಹಾಗಾಗಿ ಈ ಥರ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವನ್ನು ಮುಡಿಸಿ ನಾವು ಎತ್ಕೊಂಡು ಹೋಗೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ಮೂರು ಕಡೆ ಅರಿಶಿನ ಕುಂಕುಮ ಇಟ್ಟರೆ ಸಾಕು. ನೋಡಿ ಎಷ್ಟು ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂತು ತಂಬಿಟ್ಟು ಕೂಡ, ಹಾಗೆ ನೋಡೋದಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೆಕ್ಸ್ಟು ಇಲ್ಲಿ ನಾನು ತುಪ್ಪದ ಬತ್ತಿನ ತುಪ್ಪಕ್ಕೆ ನೆನೆಸಿ ಇಟ್ಕೊಂಡಿದ್ನಲ್ಲ, ಅದನ್ನು ನಾವು ಈ ರೀತಿ ದೀಪ ಥರ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನಾವು ಮಾಡಿ ಇಟ್ಕೊಂಡ್ರೆ ಸ್ವಲ್ಪ ನೀಟಾಗಿ ದೀಪ ಉರಿಯುತ್ತಲ್ವ, ಹಾಗಾಗಿ ನಾವು ಈ ಥರ ಮಾಡಿ ಸ್ವಲ್ಪ ನೆನೆಸ್ಕೊಂಡು ನಾವು ಈ ರೀತಿ ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿ ದೀಪ ಜ್ಯೋತಿ ಉರಿಯುತ್ತೆ ಅಂತ ನಾವು ಈ ಥರ ಮಾಡ್ಕೋತೀವಿ. ನೆಕ್ಸ್ಟು ನಾನು ಪಿಡ್ಚೆನ ಕಟ್ಟಿದ್ನಲ್ಲ ದೇವ್ರಿಗೆ ಅಂತ, ಇದನ್ನು ಮಾತ್ರ ದೇವಸ್ಥಾನದಲ್ಲಿ ಎತ್ಕೋತಾರೆ. ಈ ರೀತಿ ಮಾಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ ಕುಂಕುಮನ ಇಟ್ಕೋತಾ ಇದ್ದೀನಿ. ಈ ರೀತಿ ಒಂದು ಮುಚ್ಚಳ ಇರೋವಂಥದ್ದು ಒಂದು ಅರಿಶಿನ ಕುಂಕುಮ ಡಬ್ಬಿ ಇದ್ದರೆ ಈ ಥರದ್ದು ಎತ್ಕೋಬೋದು. ಏಕೆಂದರೆ ಇದನ್ನು ಬುಟ್ಟಿಲಿ ಹಾಕ್ಕೊಂಡು ಹೋಗೋಕ್ಕಾಗಲ್ಲ, ಕೈಯಲ್ಲೇ ಇಟ್ಕೊಂಡು ಹೋಗಬೇಕು. ಹಾಗೆಲ್ಲಾರು ಹೋಗ್ಬೇಕಾದ್ರೆ ದಾರೀಲಿ ಚೆಲ್ಲೋಗ್ಬಿಟ್ರೆ ಕಷ್ಟ ಅಲ್ವಾ. ಹಾಗೆ ಈ ರೀತಿ ಒಂದು ಕ್ಯಾಪ್ ಇರೋವಂಥ ಒಂದು ಅರಿಶಿನ ಕುಂಕುಮ ಡಬ್ಬಿನ ತೊಗೊಂಡ್ರೆ ಒಳ್ಳೆಯದು. ನೆಕ್ಸ್ಟು ಎಲ್ಲ ರೆಡಿ ಆಯಿತು. ನಾವು ದೇವರಿಗೆ ದೀಪ ಹಚ್ಚಿ ಹಾಗೆ ತಂಪು ಕೂಡ ಜ್ಯೋತಿನ ಹಚ್ಕೋತಾ ಇದ್ದೀವಿ. ನೀಟಾಗಿ ಇಲ್ಲೂ ಅಷ್ಟೇ ಪೂಜೆನ ಮುಗಿಸಿ ನಾವೀಗ ಹೊರಡ್ತೀವಿ.
ದೇವರಿಗೆಲ್ಲ ಪೂಜೆ ಮಾಡಿ ಹಾಗೆ ತಂಬಿಟ್ಟಿಂದ ದೇವ್ರಿಗೂ ಅಷ್ಟೇ ಪೂಜೆನ ಮಾಡಿಕೊಂಡು ನಾವು ಈಗ ಹೊರಡ್ತೀವಿ. ನೋಡಿ, ಈ ರೀತಿ ರೆಡಿ ಮಾಡಿಟ್ಕೊಂಡಿದ್ದೀವಿ. ನೆಕ್ಸ್ಟ್ ಈಗ ಪೂಜೆನೂ ಆಯಿತು. ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರಲ್ವ, ಅಂಥವ್ರು ತಲೆ ಮೇಲೆ ಇದು ತಂಪನ್ನು ಇಟ್ಕೊಂಡು ಬಲಗಾಲಿಂದ ದೇವ್ರ ಮನೆಯಿಂದ ಆಚೆ ಕರ್ಕೊಂಡು ಬಂದು ಪೂಜೆ ಎಲ್ಲ ಮಾಡಾದಮೇಲೆ ಈ ರೀತಿ ಕರ್ಕೊಂಡು ಬಂದರೆ ತುಂಬ ಒಳ್ಳೆಯದು. ಹಾಗೆ ನನ್ನ ಮಗಳಿಗೆ ಈ ರೀತಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೀವಿ. ಮನೆಯಿಂದ ಆಚೆ ಬರೋವರೆಗೂ ಈ ಥರ ತಲೆ ಮೇಲೆ ಇಟ್ಕೊಂಡು ತಂಪನ್ನ ನಾವು ಎತ್ಕೊಂಡು ಬರಬೇಕು. ತುಂಬ ಮಳೆ ಬೇರೆ ಬರ್ತಿತ್ತು ಇವತ್ತು ಅಂದರೆ. ನೆಕ್ಸ್ಟ್ ಈಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ ಬನ್ನಿ, ನಮ್ಮ ಕೊಳ್ಳೇಗಾಲದ ಮಾರಮ್ಮನ ದೇವಸ್ಥಾನ ಹೇಗಿದೆ ಅಂತ ನೋಡೋಣ. ತುಂಬ ಜನ ಬರ್ತಾರೆ, ತುಂಬ ಮಾರ್ನಿಂಗ್ ಟೈಮೇ ಬಂದು ಪೂಜೆನ ಮುಗಿಸ್ಕೊಂಡು ಹೊರಟೋಗ್ತಾರೆ. ನಾವು ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಹಾಗೆ ಮಳೆ ಬಂದಿರೋ ಸ್ವಲ್ಪ ಕಾರಣದಿಂದ ಜನ ಸ್ವಲ್ಪ ಕಮ್ಮಿ ಇದ್ದರು. ಈ ರೀತಿ ಒಂದು ಲೈನಲ್ಲಿ ನಾವು ಹೋಗಬೇಕಾಗುತ್ತೆ, ತುಂಬ ಜನ ಇರ್ತಾರೆ. ಆದರೆ ನಾವು ಹೋಗಿದ್ದು ಲೇಟ್ ಆಯ್ತಲ್ವ, ಹಾಗಾಗಿ ಸ್ವಲ್ಪ ಜನ ಕಮ್ಮಿ ಇದ್ದರು. ಸ್ವಲ್ಪ ಮಳೆ ಬಂದಿರೋ ಕಾರಣದಿಂದನೂ ಸ್ವಲ್ಪ ಕಮ್ಮಿ ಬಂದಿದ್ದರು ಅನಿಸುತ್ತೆ. ಎಲ್ಲ ಬೆಳಗ್ಗೆನೇ ಬಂದು ಪೂಜೆನ ಮುಗಿಸ್ಕೊಂಡು ಹೊರಟೋಗಿರ್ತಾರೆ. ನೆಕ್ಸ್ಟು ಇಲ್ಲಿ ಬರಬೇಕಾದ್ರೆ ಇಲ್ಲಿ ಹುಡುಗರು ತೆಂಗಿನಕಾಯಿನ ಇಲ್ಲಿ ಫಸ್ಟ್ ನಾವು ಒಡೆಸ್ಕೋಬೇಕಾಗುತ್ತೆ. ಇಲ್ಲಿ ಹುಡುಗರು ನಮಗೆ ತೆಂಗಿನಕಾಯಿನ ಹೊಡ್ಕೊಡ್ತಾರೆ. ದೀಪ ಹಚ್ಕೊಂಡು ಹೋಗೋಣ ಅಂತ ಇಲ್ಲಿ ಸ್ವಲ್ಪ ದೀಪನ ಹಚ್ಚಿದ್ವಿ. ಆದರೆ ಗಾಳಿ ಬರ್ತಾ ಇದ್ರಿಂದ ಹಚ್ಚೋಕ್ಕಾಗಲಿಲ್ಲ. ಅದಕ್ಕೆ ದೇವಸ್ಥಾನದೊಳಗಡೆನೆ ಬಂದು ನಾವೀಗ ದೀಪನ ಹಚ್ಕೊಂಡು ಇಲ್ಲಿಂದನೂ ಹಚ್ಕೊಂಡು ದೇವ್ರ ಹತ್ರ ಈ ತಂಪನ್ನ ತೊಗೊಂಡು ಹೋಗ್ಬೋದು. ಹಾಗೆ ಗಂಧದ ಕಡ್ಡಿ, ಕರ್ಪೂರ ಮತ್ತು ಅರಿಶಿನ, ಕುಂಕುಮ ಎಲ್ಲನೂ ಇಲ್ಲೇ ಇಸ್ಕೊಬಿಡ್ತಾರೆ. ಹಾಗೆ ಎಣ್ಣೆ ಕೊಡೋರು ಕೂಡ ಎಣ್ಣೆ ಕೊಡ್ಬೋದು. ದೀಪನ ಹಚ್ಕೊಂಡಾಯ್ತು. ಈಗ ದೇವ್ರ ಹತ್ರ ಹೋಗ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಮಾಡಿದರು ಅಲಂಕಾರನ, ಹೂವಿನ ಅಲಂಕಾರ ಮಾಡಿದರು. ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ, ನೋಡೋದಕ್ಕೂ ತುಂಬಾ ಖುಷಿ ಆಗ್ತಿತ್ತು. ನಮ್ಮ ಅನ್ನೂರ್ಲೂ ಕೂಡ ಶ್ರೀ ಬೆಟ್ಟಳ್ಳಿ ಮಾರಮ್ಮ ದೇವಸ್ಥಾನ ಇದೆ. ಅಲ್ಲೂ ಕೂಡ ಮಾರಿ ಹಬ್ಬನ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಬಾಯಿ ಬೀಗ ಎಲ್ಲ ಹಾಕಿಸ್ತಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಆ ಹಬ್ಬ ಅಂತೂ. ಅಲ್ಲಿಗೂ ಕೂಡ ನಾವು ಪ್ರತಿ ವರ್ಷ ಹಬ್ಬ ಆದಾಗೆಲ್ಲ ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇರ್ತೀವಿ.
ದೇವ್ರದ್ದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅಲ್ಲಿ ಯಾರು ಏನಾದ್ರು ಅಂತಾರೆ ಅನ್ನೋ ಒಂದು ಭಯಕ್ಕೆ ವೀಡಿಯೋನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೆಕ್ಸ್ಟು ಇಲ್ಲಿ ಪೂಜೆನ ಮುಗಿಸ್ಕೊಂಡು ದೇವ್ರನ್ನ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದಕ್ಕೆ ಬಂದ್ವಿ. ಒಂದು 5 ನಿಮಿಷ ಕೂತ್ಕೊಂಡು ಹಾಗೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಒಂದು 5 ನಿಮಿಷ ಕೂತಿದ್ದು ದೇವ್ರ ದರ್ಶನ ಮಾಡ್ಕೊಬಂದ್ರೆ ಎಷ್ಟೋ ನೆಮ್ಮದಿ ಅನಿಸುತ್ತೆ. ಹಾಗೆ ತುಂಬಾ ಖುಷಿ ಆಯಿತು ದೇವಸ್ಥಾನಕ್ಕೆ ಬಂದು, ಚೆನ್ನಾಗಿ ಪೂಜೆನೂ ಆಯಿತು. ಹಾಗೆ ಈಗ ನಾವು ಹೊರಗಡೆಗೆ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರನೆಲ್ಲ ಮಾಡಿದ್ದಾರೆ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಪೂಜೆ ಕೂಡ ಆಯಿತು. ದೇವ್ರ ದರ್ಶನವೂ ಅಷ್ಟೇ ಚೆನ್ನಾಗಾಯಿತು. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತು. ದೇವಸ್ಥಾನಕ್ಕೆಲ್ಲ ಈ ಥರ ಬಂದು ಹೋದರೆ ತುಂಬಾ ಖುಷಿ ಅನಿಸುತ್ತೆ. ಇಲ್ಲಿ ನೋಡಿ ನಮ್ಮ ಮನೆಯವರು <laughs> ವೀಡಿಯೋ ಮಾಡ್ಕೊಂಡು ನಿಂತಿದ್ದಾರೆ, ಬನ್ನಿ ಬನ್ನಿ ಅಂತಾರೆ. ಅವ್ರು ಎಲ್ಲೋ ನೋಡ್ತಿರ್ಬೋದು, ಬನ್ನಿ ಫೋಟೋ ತೆಗೀರಿ ಅಂತಂದರೆ ಅದೇ ಸುಮ್ಮನೆ ವೀಡಿಯೋ ಮಾಡ್ಕೊಂಡು ನಿಂತಿದ್ದಾರೆ ಅಲ್ಲಿ. ಅಯ್ಯೋ ನಮಗೂ ಕೂಗಿ ಕೂಗಿ ಸಾಕಾಯಿತು. ಅದು ಹಂಗೆ ವೀಡಿಯೋ ಮಾಡ್ಕೊಂಡು ನಿಂತಿದ್ರು. ಅವ್ರು ಎಲ್ಲಿ ನೋಡ್ತಿದ್ರೋ ಗೊತ್ತಿಲ್ಲ. ಆಮೇಲೆ ಬಂದರು, ಫೋಟೋ ತೆಗೆಸ್ಕೊಳ್ಳೋಣ ಅಂತ ಕರೆದ್ವಿ. ಸುಮ್ಮನೆ ವೀಡಿಯೋ ಮಾಡ್ಕೊಂಡು ನಿಂತಿದ್ರು. ಆಮೇಲೆ ನೋಡಿದ್ರು. ಆಮೇಲೆ ಒಂದು ಫೋಟೋನ ಹೊಡಿಸ್ಕೊಂಡು ನಾವು ಬಂದ್ರಿ. ನೆಕ್ಸ್ಟು ಅಕ್ಕ ಭಾವನ ಜೊತೆ ಹೋಗಬೇಕು ಅಂತಿದ್ರಿ. ಇವರೇನೋ ಅಕ್ಕ ಭಾವ, ಆದರೆ ಇವ್ರ ಜೊತೆ ಹೋಗೋಕ್ಕಾಗಲಿಲ್ಲ. ನಾವು ಸ್ವಲ್ಪ ಬೇಗ ಹೋದ್ವಿ, ಮನೇಲಿ ಸ್ವಲ್ಪ ಕೆಲಸ ಇರೋದ್ರಿಂದ. ಹಾಗೆ ಇವರು ದೇವಸ್ಥಾನಕ್ಕೆ ಬಂದಿದ್ದರು, ಅಕ್ಕ ಫೋಟೋ ಕಳಿಸಿದ್ರು. ಹಾಗೆ ಇದನ್ನು ಸ್ವಲ್ಪ ಆ್ಯಡ್ ಮಾಡಿದೆ. ಇವ್ರ ಜೊತೆ ಬರಬೇಕು ಅಂದ್ಕೊಂಡಿದ್ವಿ, ಆದರೆ ಇವ್ರ ಜೊತೆ ಬರೋಕ್ಕಾಗಲಿಲ್ಲ. ನೆಕ್ಸ್ಟು ಜಾತ್ರೆಗೆ ಬಂದರೆ ತುಂಬಾ ನೋಡಿ ಇಷ್ಟೊಂದು ಆಟ ಸಾಮಾನು ಇರುತ್ತೆ. ಮಕ್ಳಿಗಂತೂ ಹಬ್ಬನೇ ಅಂತ ಹೇಳ್ಬೋದು. ದೊಡ್ಡವ್ರಿಗೊಂಥರ ಮಾರಿ ಹಬ್ಬ ಆದರೆ ಮಕ್ಳಿಗೊಂಥರ ಆಟ ಸಾಮಾನು ನೋಡಿದ್ರೇ ಹಬ್ಬ ಅವ್ರಿಗೆ. ಹಾಗೆ ಮಕ್ಕಳಿಗೆಲ್ಲ ಬಲೂನ್ ಕೊಡಿಸಿದ್ರು. ಹಾಗೆ ಈಗ ಪೂಜೆನೂ ಆಯಿತು, ಎಲ್ಲ ನೋಡಿದ್ವಿ, ತುಂಬಾ ಖುಷಿ ಅನ್ನಿಸ್ತು. ಈಗ ಮತ್ತೆ ನಾವಿವಾಗ ಮನೆಗೆ ಹೋಗ್ತಾಯಿದ್ದೀವಿ. ನೆಕ್ಸ್ಟ್ ಇವಾಗ ಮನೆಗೆ ಬಂದ್ವಿ. ಬಂದು ಮತ್ತೊಂದು ಸಲ ನಾವು ದೀಪನ ಹಚ್ಕೊಂಡು ಈಗ ಮನೆ ಒಳಗಡೆ ಬರ್ತಾಯಿದ್ದೀವಿ. ಈ ರೀತಿ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಪ್ರತಿ ವರ್ಷವೂ ಇದೇ ಥರ ಹಬ್ಬನ ಆಚರಣೆ ಮಾಡೋದು. ಎಲ್ಲರೂ ಇದೇ ಥರ ಮಾಡ್ತಾರೆ. ಆದರೆ ಒಬ್ಬೊಬ್ಬರು ಪಾಕದ ತಂಬಿಟ್ಟು ಮಾಡ್ತಾರೆ, ಒಬ್ಬೊಬ್ಬರು ಬೆಲ್ಲ ಹಾಗೆ ಬೆಲ್ಲನ ಕುಟ್ಟಿ ಆ ಥರ ತಂಬಿಟ್ಟು ಕೂಡ ಮಾಡ್ತಾರೆ. ಅವ್ರವ್ರ ಮನೆಗೆ ಯಾವ್ಯಾವ ರೀತಿ ಬಂದಿರುತ್ತೆ ಆ ರೀತಿ ಒಂದು ಆಚರಣೆ ಮಾಡ್ಕೊಂಡು ಬಂದಿರ್ತಾರೆ. ನಮ್ಮ ಮನೆ ಕಡೆ ಇರಲಿ, ನಮ್ಮ ಅತ್ತೆ ಮನೆ ಕಡೆ ಆಗಲಿ ಅಥವಾ ನಮ್ಮ ಅಪ್ಪನ ಮನೆ ಕಡೆ ಆಗಲಿ ನಾವು ಇದೇ ಥರ ಮಾಡೋದು. ಹಾಗಾಗಿ ನಾವು ಪ್ರತಿ ವರ್ಷವೂ ಇದೇ ಥರ ಹಬ್ಬನ ಆಚರಣೆ ಮಾಡ್ಕೊಂಡು ಬರ್ತೀವಿ. ಹಾಗೆ ಇವಾಗ ಮತ್ತೆ ಒಂದು ಸಲ ಮಗಳ ಕೈಲಿ ದೀಪನ ಒಳಗಡೆ ತರಿಸ್ಕೊತಾ ಇದ್ದೀವಿ.
ನೆಕ್ಸ್ಟು ನಾವು ಮನೆಗೆ ಬಂದು ಮತ್ತೊಂದು ಸಲ ದೇವ್ರಿಗೆ ಪೂಜೆ ಮಾಡಿ, ಆರತಿ ಮಾಡಿ, ಕರ್ಪೂರದಿಂದ ಪೂಜೆ ಮಾಡಿ ಮನೆಯವ್ರಿಗೆಲ್ಲ ಮಂಗಳಾರತಿನ ಕೊಟ್ಕೋತೀವಿ. ನೋಡಿ, ಈ ರೀತಿ ನಾವು ಹಬ್ಬನ ಮಾಡ್ತೀವಿ. ಎಲ್ಲರೂ ಇದೇ ಥರ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ಆದರೆ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಕಷ್ಟ ಇದ್ದೇ ಇರುತ್ತೆ. ಆದರೆ ದೇವರು ಎಲ್ರಿಗೂ ಆ ಒಂದು ಕಷ್ಟಕ್ಕೆ ಪರಿಹಾರನ ಕೊಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಆಯಸ್ಸು ಆರೋಗ್ಯನ ಕೊಟ್ಟು ದೇವರು ಚೆನ್ನಾಗಿಟ್ಟಿರಲಿ ಅಂತ ನಾವು ಕೇಳ್ಕೊತೀವಿ. ನಮ್ಮ ಫ್ಯಾಮಿಲಿಲಿ ಎಲ್ಲೇ ಹೋದರೂ ಎಲ್ಲೇ ಬಂದರೂ ಜೊತೆಯಾಗಿ ಇರ್ತೀವಿ, ಜೊತೆಯಲ್ಲೇ ಹಬ್ಬನ ಮಾಡ್ತೀವಿ, ತುಂಬಾ ಖುಷಿ ಖುಷಿಯಾಗಿರ್ತೀವಿ. ನೀವು ಇದೇ ಥರ ನಿಮ್ಮ ಫ್ಯಾಮಿಲಿ ಜೊತೆ ತುಂಬ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಏನೇ ಕಷ್ಟ ಬಂದರೂ ಆ ಫ್ಯಾಮಿಲಿನೇ ನಮ್ಮ ಕಷ್ಟಕ್ಕಾಗೋದು, ಆ ದೇವರಿದ್ದಾನೆ, ಯಾವುದಕ್ಕೂ ಭಯ ಪಡಬೇಡಿ. ಖುಷಿ ಖುಷಿಯಾಗಿರಿ, ಜೀವನದಲ್ಲಿ ಹ್ಯಾಪಿಯಾಗಿರಿ ಅಂತ ಹೇಳ್ತೀನಿ. ಹಾಗೆ ಈ ಹಬ್ಬ ನೋಡಿ ನಾವು ಈ ರೀತಿ ಆಚರಣೆ ಮಾಡಿದ್ವಿ. ಈ ಒಂದು ಹಬ್ಬ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕನ್ನು ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ನಮಗೂ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋ ಒಂದು ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಗ್ನಾಗ್ತಾ ಇರಿ, ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ tata, bye bye, take care, thank you.